ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Darshu Educare ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ದರ್ಶನ್. ಇವತ್ತಿನೊಂದು ವಿಡಿಯೋದಲ್ಲಿ ನಿಮ್ಮೆಲ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು, ನಿಮಗೆ 14ನೇ ಕಂತಿನ ಹಣ ಇನ್ನೂ ಕೂಡ ಬಂದು ಜಮಾ ಆಗಿಲ್ಲ ಅಂತಂದರೆ, ಹಾಗೆ 15ನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತಂದರೆ, ಆ ಒಂದು ವಿಚಾರವಾಗಿ ಒಂದಿಷ್ಟು ಗುಡ್ ನ್ಯೂಸ್ ಬಂದಿದೆ. ಹಾಗೆ ಇಲ್ಲಿ ಮೋದಿ ಸರ್ಕಾರದ ಕಡೆಯಿಂದ ಮಹಾಯುತಿ ಯೋಜನೆ ಅಂತ ಈ ಒಂದು ಯೋಜನೆಯಿಂದ ನಿಮಗೆ 2100 ರೂಪಾಯಿ ಹಣ ನಿಮ್ಮ ಒಂದು ಖಾತೆಗೆ ಬಂದು ತಲುಪ್ತಾ ಇರುವಂಥದ್ದು. ಹಾಗೆ ಎಲ್ಲರೂ ಕೂಡ ಹೋಗಿ ಪೋಸ್ಟ್ ಆಫೀಸ್ ಮುಂದೆ ನಿಂತ್ಕೊಂಡು ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕ್ತಾ ಇದ್ದಾರೆ. ಯಾರು ಈ ಒಂದು ಅರ್ಜಿಯನ್ನು ಹಾಕಬೇಕು, ಹಾಗೆ ಯಾವೊಂದು ಫಲಾನುಭವಿಗಳಿಗೆ ಈ ಒಂದು ಯೋಜನೆಯ ಹಣ ಬಂದು ತಲುಪುತ್ತೆ, ಎಲಿಜಿಬಿಲಿಟಿ ಎಲ್ಲ ಏನೇನಿರುತ್ತೆ ಅಂತ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋನ ಪೂರ್ತಿಯಾಗಿ ನೋಡ್ದೇ ಯಾರು ಕೂಡ ಕಮೆಂಟನ್ನು ಮಾಡೋದಕ್ಕೆ ಹೋಗಬೇಡಿ. ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಆಮೇಲೆ ಕಮೆಂಟ್ ಸೆಕ್ಷನಲ್ಲಿ ಹೋಗಿ ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಂದುವರ್ಸೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಕೂಡ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಕೆಳಗಡೆ ರೆಡ್ ಕಲರ್ ಬಟನ್ ಕಾಣ್ತಾ ಇದೆ, ಇವಾಗಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ನಿಮಗೆ ಎಲ್ಲ ರೀತಿಯಾದಂಥ ನೋಟಿಫಿಕೇಷನ್ನು ಬಂದು ತಲುಪುವಂಥದ್ದು. ಹಾಗೆ ಇವಾಗಲೇ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋಗೆ ಒಂದು 500 ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಒಂದೊಂದು ಲೈಕ್ನ ಮಾಡಿದ್ರು ಕೂಡ 500 ಅಲ್ಲ, ಅದಕ್ಕಿಂತ ಜಾಸ್ತಿನೇ ಮಾಡ್ತಾರೆ. ಬೇಗ ಬೇಗ ಲೈಕ್ನ ಮಾಡಿ ವೀಕ್ಷಕರೇ. ಓಕೆ ವೀಕ್ಷಕರೇ, ಈಗ ನಾನು ಡೈರೆಕ್ಟಾಗಿ ಟಾಪಿಕ್ ಕಡೆಗೆ ಬರೋದಾದರೆ, Gruhalakshmi ಯೋಜನೆಯ ಎಲ್ಲ ಫಲಾನುಭವಿಗಳು 15ನೇ ಕಂತಿನ ಹಣಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾರು 14ನೇ ಕಂತಿನ ಹಣ ಬಂದಿರುವಂಥವ್ರಿಗೆ. ಈಗ 14ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ನೋಡಿ, ಅವ್ರಿಗೆ ಹಣ ಬಂದು ಜಮಾ ಆಗುತ್ತೆ. ಆದರೆ ನೀವು ಅನ್ಬೋದು, ಇಲ್ಲಿ ನಮಗೆ 13ನೇ ಕಂತಿನ ಹಣನೇ ಈಗ ಬಂದು ತಲುಪಿದೆ, 14ನೇ ಕಂತಿನ ಹಣ ಬರೋದಿಲ್ವಾ? ಹಾಗಾದರೆ 15ನೇ ಕಂತಿನ ಹಣ ಏನಾದರೂ ಜಮಾ ಆಗೋದಕ್ಕೆ ಶುರು ಆಯಿತು ಅಂತ ಅಂದರೆ ನಮಗೆ 14ನೇ ಕಂತಿನ ಹಣ ಬರ್ದೇ 15ನೇ ಕಂತಿನ ಹಣ ಡೈರೆಕ್ಟಾಗಿ ಬಂದು ತಲುಪುತ್ತಾ ಅಂತ ನೀವು ಕೇಳ್ಬೋದು. ಓಕೆ, ಈ ಒಂದು ಪ್ರಶ್ನೆಗೆ ಉತ್ತರನ ಕೊಡೋದಾದರೆ, ಇಲ್ಲಿ ನಿಮಗೆ 13ನೇ ಕಂತಿನ ಹಣ ಏನಾದರೂ ಈಗ ಬಂದು ಜಮಾ ಆಗಿತ್ತು ಅಂತ ಅಂದರೆ ಇದೊಂದು ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಇಲ್ಲಿ CM Siddaramaiah ಅವರೇ ಒಂದು ಕ್ಲಾರಿಫಿಕೇಷನನ್ನು ಕೊಟ್ಟಿದ್ದಾರೆ. ಏನು ಅಂತಂದರೆ, ನಿಮಗೆ ಈ ಹಿಂದೆನೇ ಸೆಪ್ಟೆಂಬರ್ ತಿಂಗಳಿನ ಹಣವನ್ನು ನಿಮಗೆ ಜಮಾ ಮಾಡ್ತೀವಿ, ಅಂದರೆ 14ನೇ ಕಂತಿನ ಹಣವನ್ನು ನಿಮಗೆ ಜಮಾ ಮಾಡ್ತೀವಿ ಅಂತ ನಿಮಗೆ CM Siddaramaiah ಅವರು ಒಂದು ಭಾಷಣದಲ್ಲಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದರು. ಅದೇ ರೀತಿಯಾಗಿ ನಿಮಗೆ 14ನೇ ಕಂತಿನ ಹಣ ಕೂಡ ಬಂದು ಜಮಾ ಆಗೋದಕ್ಕೆ ಶುರು ಆಯಿತು ಅಂತಲೇ ಹೇಳ್ಬೋದು. ಆದರೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ 13ನೇ ಕಂತಿನ ಹಣನೇ ಬಂದು ಜಮಾ ಆಗಿಲ್ಲ ಅಂತ ಹೇಳ್ಬೋದು. ಓಕೆ, ಆ ಒಂದು 13ನೇ ಕಂತಿನ ಹಣ ಇಲ್ಲಿ 14ನೇ ಕಂತಿನ ಹಣ ಏನು ರಿಲೀಸ್ ಮಾಡಿದ್ರು, ಆಗ 13ನೇ ಕಂತಿನ ಹಣ ಬಂದು ಇಲ್ಲಿ ಜಮಾ ಆಗಿರುವಂಥದ್ದು. ಆದರೆ ನಿಮಗೆ ಕೇಳ್ಬೋದು, 14ನೇ ಕಂತಿನ ಹಣ ಆದರೆ ನಮಗೆ ಬರೋದಿಲ್ವಾ ಅಂತ. ಬರುತ್ತೆ ವೀಕ್ಷಕರೇ. ಇಲ್ಲಿ 80,000 Gruhalakshmi ಫಲಾನುಭವಿಗಳಿಗೆ ಈ ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ನಿಮಗೂ ಕೂಡ ಹಣ ಬಂದು 14ನೇ ಕಂತಿನ ಹಣ ಶೀಘ್ರದಲ್ಲೇ ಬಂದು ತಲುಪುತ್ತೆ. ಇನ್ನೂ ಒಂದು ವೀಕ್ ಒಳಗಡೆ, ಅಂದರೆ ಇನ್ನೂ ಒಂದು ವಾರದ ಒಳಗಡೆ ನಿಮ್ಮ ಒಂದು ಖಾತೆಗೆ 14ನೇ ಕಂತಿನ ಹಣ ಏನಿದೆ ಅದು ಬಂದು ಜಮಾ ಆಗುತ್ತೆ. ಹಾಗಾದರೆ 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳ್ಬೋದು. 15ನೇ ಕಂತಿನ ಹಣ ಕೂಡ ನಿಮಗೆ 14ನೇ ಕಂತಿನ ಹಣ ಬಂದು ಜಮಾ ಆದಮೇಲೆ ನಿಮಗೆ 15ನೇ ಕಂತಿನ ಹಣ ಬರುತ್ತೆ. ಈಗ ನಿಮಗೆ ಒಂದು ವೇಳೆ 13ನೇ ಕಂತಿನ ಹಣ ಬಂದಿದ್ರೆ ಇನ್ನೊಂದು ವಾರದಲ್ಲಿ 14ನೇ ಕಂತಿನ ಹಣ ಬರುತ್ತೆ. ಅದಾದಮೇಲೆ ನಿಮಗೆ 15ನೇ ಕಂತಿನ ಹಣ ಕೂಡ ಬಂದು ಜಮಾ ಆಗುವಂಥದ್ದು. 14ನೇ ಕಂತಿನ ಹಣ ಬರೋದಿಲ್ವಾ ಅಂತ ನೀವು ಕೇಳೋದಾದರೆ 14ನೇ ಕಂತಿನ ಹಣ ಬಂದಾದಮೇಲೆ ನಿಮಗೆ 15ನೇ ಕಂತಿನ ಹಣ ಬಂದು ಜಮಾ ಆಗುತ್ತೆ ವೀಕ್ಷಕರೇ. ಓಕೆ, ಇದಿಷ್ಟು ನಿಮಗೆ ಕ್ಲಾರಿಫೈ ಆಯಿತು ಅಂತ ತಿಳ್ಕೊತೀನಿ. 15ನೇ ಕಂತಿನ ಹಣ ಕೂಡ ನಿಮಗೆ 14ನೇ ಕಂತಿನ ಹಣ ಬಂದು ಎಲ್ಲ ತಲುಪಾದ್ಮೇಲೆ 15ನೇ ಕಂತಿನ ಹಣ ಕೂಡ ಬಂದು ಜಮಾ ಆಗುವಂಥದ್ದು. ಓಕೆ, ಇದಿಷ್ಟು ನಿಮಗೆಲ್ರಿಗೂ ಕೂಡ ಒಂದು ಮಾಹಿತಿ ತಿಳಿತು ಅಂತ ಅನ್ಕೊತೀನಿ. ಈಗ ನಿಮಗೆ 2100 ರೂಪಾಯಿ ಮೋದಿ ಸರ್ಕಾರದ ಕಡೆಯಿಂದ ಹಣ ಬಂದು ಜಮಾ ಆಗ್ತಾ ಇದೆ. ಈ ಒಂದು ಮಾಹಿತಿ ಬಗ್ಗೆ ತಿಳಿಸ್ಕೊಡಿ ಅನ್ನೋದಾದರೆ ಇಲ್ಲಿ ನೋಡಿ ವೀಕ್ಷಕರೇ, ನಿಮ್ಮೊಂದು ಖಾತೆಗೆ ಪ್ರತಿ ತಿಂಗಳು 2100 ರೂಪಾಯಿ ಹಣ ಮೋದಿ ಸರ್ಕಾರದಿಂದ ಬರ್ತಾ ಇದೆಯಾ ಇಲ್ವಾ ಅಂತ ನೀವು ಪರ್ಫೆಕ್ಟಾಗಿ ಇಲ್ಲಿ ತಿಳ್ಕೊಬೇಕಾಗತ್ತೆ, ಇದು ನಿಜಾನ ಸುಳ್ಳ ಅಂತ. ಇಲ್ಲಿ ನೋಡಿ ವೀಕ್ಷಕರೇ, ಈಗ ನಿಮಗೆ 14ನೇ ಕಂತಿನ ಹಣದ ವಿಚಾರವಾಗಿ ಒಂದಿಷ್ಟು ಮಾಹಿತಿಯನ್ನು ಇನ್ನೂ ಕೂಡ ಕೊಡಬೇಕು. ಏನು ಅಂತಂದರೆ, ಯಾವೊಂದು ಜಿಲ್ಲೆಗಳಿಗೆ ಮೊದಲು ಬಂದು 14ನೇ ಕಂತಿನ ಹಣ ತಲುಪ್ತಾ ಇದೆ ಅಂತ ನೀವು ಕೇಳ್ಬೋದು. ಇಲ್ಲಿ ಎಲೆಕ್ಷನ್ ನಡೀತಾ ಇದೆ, ಬೈ ಎಲೆಕ್ಷನ್ ನಡೀತಿರುವಂಥ ಕಾರಣದಿಂದ ಯಾವೊಂದು ಜಿಲ್ಲೆಗಳಲ್ಲಿ ಎಲೆಕ್ಷನ್ ನಡೀತಾ ಇದೆ ಆ ಒಂದು ಜಿಲ್ಲೆಗಳಿಗೆ ಮೊದಲು ಬಂದು ತಲುಪುತ್ತೆ. ಫಾರ್ ಎಕ್ಸಾಂಪಲ್ ರಾಮನಗರ ಡಿಸ್ಟಿಕ್ ಆಗಿರ್ಬೋದು, ಹಾಗೆ ಚನ್ನರಾಯಪಟ್ಟಣ ಆಗಿರ್ಬೋದು. ಈ ಒಂದು ಎರಡು ಜಿಲ್ಲೆಗಳಿಗೆ ಹಾಗೆ ಇನ್ನೊಂದಿಷ್ಟು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಎಲೆಕ್ಷನ್ ನಡೀತಾ ಇದೆ. ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಗೆಲ್ರಿಗೂ ಕೂಡ ಹಣ ಬಂದು ಬೇಗ ತಲುಪಿರುವಂಥದ್ದು. ಇನ್ನೊಂದಿಷ್ಟು ಜಿಲ್ಲೆಗಳಿಗೆ ಕ್ರಮೇಣವಾಗಿ ನಿಧಾನವಾಗಿ ಹಣ ಬಂದು ತಲುಪುತ್ತೆ. ಇನ್ನೊಂದು ವಾರದಲ್ಲಿ ನಿಮಗೆ ಬಂದು ತಲುಪುವಂಥದ್ದು. ಅದಾದಮೇಲೆ 15ನೇ ಕಂತಿನ ಹಣ ಕೂಡ ಬರುತ್ತೆ. ಈಗ ನೆಕ್ಸ್ಟ್ ಬರೋದಾದರೆ ಈ ಒಂದು ಯೋಜನೆ ಯಾವುದು, ಮಹಾಯುತಿ ಯೋಜನೆ ಅಂತ. ಈ ಒಂದು ಯೋಜನೆ ಕರ್ನಾಟಕದಲ್ಲಿ ಇಲ್ಲ ವೀಕ್ಷಕರೇ, ನಿಮಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಕರ್ನಾಟಕದಲ್ಲಿ ಯಾವುದೇ ರೀತಿಯಾದಂಥ ಮೋದಿ ಸರ್ಕಾರದ ಹಣ ಬಂದು ತಲುಪ್ತಾ ಇಲ್ಲ. ಇದು ಬಂದು ಮಹಾಯುತಿ ಯೋಜನೆ ಬಂದು ಮಹಾರಾಷ್ಟ್ರದಲ್ಲಿ ಈ ಒಂದು ಯೋಜನೆಯ 2100 ರೂಪಾಯಿ ಹಣವನ್ನು ಏನಾದರೂ ಎಲೆಕ್ಷನಲ್ಲಿ ಗೆದ್ದರೆ ನಿಮಗೆ ಹಣವನ್ನು ಹಾಕ್ತೀವಿ ಅಂತ ಮಹಾಯುತಿ ಯೋಜನೆನ ಮಹಾರಾಷ್ಟ್ರದಲ್ಲಿ ಒಂದು ಯೋಜನೆಯನ್ನು ಕೊಡ್ತೀವಿ ಅಂತ ಹೇಳಿರೋದು. ಓಕೆ, ಇಲ್ಲಿ ಮಹಾರಾಷ್ಟ್ರದ ಸರ್ಕಾರ ಆಗಿರ್ಬೋದು, ಇಲ್ಲಿ BJP ಸರ್ಕಾರದವರು ಮಹಾರಾಷ್ಟ್ರದಲ್ಲಿ ಕೊಡ್ತೀವಿ ಅಂತ ಹೇಳಿದರೆ, ಹಾಗೆ ಅಲ್ಲಿನ ಕಾಂಗ್ರೆಸ್ ಸರ್ಕಾರ ಕೂಡ ನಿಮಗೆ ಅಂದರೆ ಅಲ್ಲಿ ಮಹಾರಾಷ್ಟ್ರದ ಫಲಾನುಭವಿಗಳಿಗೆ ಒಂದು ನಿಮಗೆ gruhalakshmi ಅಂತ ಇಲ್ಲೇನಿದೆ ಅಲ್ಲೂ ಕೂಡ ಮಹಾಲಕ್ಷ್ಮಿ ಯೋಜನೆ ಅಂತ ತರ್ತಾ ಇದ್ದಾರೆ. ಅಲ್ಲೂ ಕೂಡ 3000 ರೂಪಾಯಿ ಹಣವನ್ನು ಹಾಕ್ತೀವಿ ಅಂತ ಕಾಂಗ್ರೆಸ್ ಸರ್ಕಾರ ಹೇಳಿದೆ. ಈಗೇನೆ BJP ಹಾಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಪೈಪೋಟಿ ನಡೀತಾ ಇದೆ ಅಂತ ಹೇಳ್ಬೋದು. ಇದು ಯಾವುದೇ ರೀತಿಯಾದಂಥ BJP ಸರ್ಕಾರದ 2100 ರೂಪಾಯಿ ಹಣ ಕರ್ನಾಟಕದಲ್ಲಿ ಬರ್ತಾ ಇಲ್ಲ. ನೀವೆಲ್ಲರೂ ಹೋಗಿ ಇಲ್ಲಿ ಪೋಸ್ಟ್ ಆಫೀಸಲ್ಲಿ ಅರ್ಜಿಯನ್ನು ಸಲ್ಲಿಕೆಯನ್ನು ಮಾಡಬೇಕು ಅಂತ ಹೋಗಿ ಕ್ಯೂ ನಿಂತ್ಕೊಳಕ್ಕೆ ಹೋಗಬೇಡಿ. ಯಾವುದೇ ರೀತಿಯಾದಂಥ ಅರ್ಜಿ ಇಲ್ಲ ಇಲ್ಲಿ. ಇದಿಷ್ಟು ಮಾಹಿತಿ ಯೋಜನೆ, ಮಹಾಯುತಿ ಯೋಜನೆ ಇದು ಮಹಾರಾಷ್ಟ್ರದಲ್ಲಿ ಇರುವಂಥದ್ದು, ಕರ್ನಾಟಕದಲ್ಲಿ ಯಾವುದೇ ಇಲ್ಲ. ಇದಿಷ್ಟು ಕ್ಲಾರಿಫಿಕೇಷನ್ ಕೊಡಬೇಕಾಗಿತ್ತು. ಹಾಗೆ ನೀವು ಕೂಡ ಕಮೆಂಟ್ ಮಾಡಿ, ನಿಮಗೆ ಯಾವ ಕಂತಿನ ಹಣ ಬಂದಿದೆ ಬಂದಿಲ್ಲ, ನಿಮ್ಮೊಂದು ಜಿಲ್ಲೆಯನ್ನು ಕೂಡ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನೊಂದು ಮಾಹಿತಿಯಾಗಿತ್ತು ವೀಕ್ಷಕರೇ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಂಥ ಎಲ್ಲ ಅಪ್ಡೇಟ್ಸು ನಿಮಗೆ ತಿಳಿಸ್ತಾ ಹೋಗ್ತಾನೆ. ಹಾಗೆ ತಪ್ಪದೇ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋಗೆ ಒಂದು 500 ಲೈಕ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. ಬೇಗ ಬೇಗ ಎಲ್ಲರೂ ಕೂಡ ಲೈಕ್ನ ಮಾಡಿ. ನಾನು ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೇನೆ.